ಇವತ್ತು ನಾನು ಮನೋಹರ್ ಪರಿಕ್ಕರ್ ಅವ್ರ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರೋಷ್ಟು ಒಂದಷ್ಟು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಮನೋಹರ್ ಪರಿಕ್ಕರ್ ಅವರು ಇವತ್ತು ನಮ್ಮ ಜೊತೆ ಇಲ್ಲ. ದೈಹಿಕವಾಗಿ ಅವರು ನಮ್ಮನ್ನು ಬಿಟ್ಟೋಗಿದ್ದಾರೆ. ಬಟ್ ಮಾನಸಿಕವಾಗಿ ಅವರು ಯಾವತ್ತೂ ನಮ್ಮ ಜೊತೆ ಇರ್ತಾರೆ. ಅವರು ಮಾಡಿದ ಕೆಲಸ, ಅವರು ದೇಶ ಹೆಮ್ಮೆ ಪಡುವಂತೆ ಮಾಡಿದ ಕೆಲಸಗಳು ಯಾವತ್ತಿಗೂ ಅಚ್ಚಳಿಯದೆ ನಮ್ಮ ಜೊತೆಗೆ ಇರುತ್ತೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಆ್ಯಕ್ಚುಲಿ ಮನೋಹರ್ ಪರಿಕ್ಕರ್ ಅವರು ಯಾರು, ಅವರು ಎಲ್ಲಿಂದ ಬಂದರು, ಅವರು ರಾಜಕೀಯ ಜೀವನಕ್ಕೆ ಹೆಂಗೆ ಎಂಟ್ರಿ ಆದರು, ಗೋವಾದ ಮುಖ್ಯಮಂತ್ರಿ ಹೆಂಗಾದರು, ಸೆಂಟ್ರಲ್ನಲ್ಲಿ ಮೋದಿ ಅವರ ಸಚಿವ ಸಂಪುಟದಲ್ಲಿ ರಕ್ಷಣಾ ಸಚಿವರು ಹೇಗಾದರು ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ಸುದ್ದಿಲಿ ನಿಮಗೆ ಕೊಡ್ತೀನಿ.
ವರ್ಷಗಳ ಕಾಲ ಮಹಾಮಾರಿ ಕ್ಯಾನ್ಸರ್ ಜೊತೆಗಿನ ಹೋರಾಟದಲ್ಲಿ ಕೊನೆಗೂ ಸೋತ ಮಾಜಿ ರಕ್ಷಣಾ ಸಚಿವ, ಗೋವಾದ ಮುಖ್ಯಮಂತ್ರಿ ಮನೋಹರ್ ಪರಿಕ್ಕರ್ ಅವರು ಭಾನುವಾರ ನಿಧನರಾಗಿದ್ದಾರೆ. ಆದರೆ ಅವರ ಜೀವನ ಶೈಲಿ, ಜೀವನೋತ್ಸಾಹ ಮತ್ತು ಕರ್ತವ್ಯ ಪ್ರಜ್ಞೆ ದೇಶದ ರಾಜಕೀಯ ಮುಖಂಡರಿಗೆ ಆದರ್ಶಪ್ರಾಯವಾಗಿ ಉಳಿಯಬೇಕಾಗಿದೆ. ಪಕ್ಷಾತೀತವಾಗಿ ಎಲ್ಲರೂ ಗೌರವಿಸುವ ವ್ಯಕ್ತಿತ್ವವನ್ನು ಹೊಂದಿದ್ದವರು ಮನೋಹರ್ ಪರಿಕ್ಕರ್. ಮನೋಹರ್ ಪರಿಕ್ಕರ್ ಅವರು ಜನಿಸಿದ್ದು ಡಿಸೆಂಬರ್ 13ನೇ ತಾರೀಕು 1955ರಲ್ಲಿ ಗೋವಾದ ಮಾಪುಸದಲ್ಲಿ. ಮಾರ್ಗೋವಾದ ಲಯಾಲೋ ಪ್ರೌಢಶಾಲೆಯಲ್ಲಿ ಮರಾಠಿಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿದ್ದ ಪರಿಕ್ಕರ್ ಅವರು ಐಐಟಿ ಬಾಂಬೆಯಲ್ಲಿ ಮೆಟಲರ್ಜಿಕಲ್ ಇಂಜಿನಿಯರಿಂಗ್ನಲ್ಲಿ 1978ರಲ್ಲಿ ಪದವಿಯನ್ನ ಪಡೆದರು. ಐಐಟಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ಭಾರತದ ರಾಜ್ಯವೊಂದಕ್ಕೆ ಶಾಸಕರಾಗಿ ಆಯ್ಕೆಯಾದ ಮೊದಲ ವ್ಯಕ್ತಿ ಮನೋಹರ್ ಪರಿಕ್ಕರ್. ಬಹಳ ಚಿಕ್ಕ ವಯಸ್ಸಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಸೇರಿದವರು ಮನೋಹರ್ ಪರಿಕ್ಕರ್ ಮತ್ತು ಮುಖ್ಯ ಶಿಕ್ಷಕ್ ಕೂಡ ಆಗಿದ್ದರು. ಆನಂತರ ಬಿಜೆಪಿಗೆ ಬಂದ ಅವರಿಗೆ ತಮ್ಮ RSS ಹಿನ್ನೆಲೆ ಬಗ್ಗೆ ಸದಾ ಒಂದು ಹೆಮ್ಮೆ ಇತ್ತು. ತಾನು ಶಿಸ್ತು ಮತ್ತು ಪ್ರಗತಿಪರ ರಾಷ್ಟ್ರೀಯ ಚಿಂತನೆ ಮತ್ತು ಸಾಮಾಜಿಕ ಜವಾಬ್ದಾರಿ ಕಲಿತಿದ್ದು RSSನಲ್ಲಿ ಎಂಬ ಭಾವ ಅವರಲ್ಲಿ ಇತ್ತು. ಅವರು ಮೊದಲ ಬಾರಿಗೆ ಬಿಜೆಪಿಯಿಂದ ಶಾಸಕರಾಗಿ ಆಯ್ಕೆಯಾದದ್ದು 1994ರಲ್ಲಿ. 1994 ನವೆಂಬರ್ನಲ್ಲಿ ಬಿಜೆಪಿಯಿಂದ ಪಣಜಿ ಕ್ಷೇತ್ರಕ್ಕೆ ಸ್ಪರ್ಧಿಸಿ ಮೊದಲ ಬಾರಿಗೆ ಗೋವಾ ವಿಧಾನಸಭೆಗೆ ಅವರು ಆಯ್ಕೆಯಾದರು. ಆಗ ಅವರಿಗೆ 38-39 ವರ್ಷ ವಯಸ್ಸಾಗಿತ್ತು. 1999ರ ಜೂನ್ನಿಂದ ನವೆಂಬರ್ ತನಕ ಗೋವಾದ ವಿಪಕ್ಷ ನಾಯಕರು ಆಗಿದ್ದರು. ಮನೋಹರ್ ಪರಿಕ್ಕರ್ ಮೊದಲ ಬಾರಿಗೆ ಗೋವಾದ ಮುಖ್ಯಮಂತ್ರಿ ಆಗಿದ್ದು ಅಕ್ಟೋಬರ್ 24, 2000 ಇಸ್ವಿಯಲ್ಲಿ. ಇದಾದ ಬಳಿಕ ಗೋವಾದ ರಾಜಕೀಯದಲ್ಲಿ ತಮ್ಮನ್ನ ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದ ಮನೋಹರ್ ಪರಿಕ್ಕರ್ ಅವರನ್ನ ಪ್ರಧಾನಿ ಮೋದಿ ಅವರೇ ರಕ್ಷಣಾ ಖಾತೆ ನಿರ್ವಹಿಸಲು ಕರೆಸಿಕೊಂಡರು. ಅರುಣ್ ಜೇಟ್ಲಿ ಅವರಿಂದ ಆ ಹುದ್ದೆಯನ್ನ ವಹಿಸಿಕೊಂಡ ಪರಿಕ್ಕರ್ ಅವರು ಸಮರ್ಥವಾಗಿ ಜವಾಬ್ದಾರಿಯನ್ನ ನಿರ್ವಹಿಸಿದರು. ರಕ್ಷಣಾ ಸಚಿವಾಲಯದಲ್ಲಿ ಹಿಂದಿನ ಸರ್ಕಾರದಲ್ಲಿ ನಡೆದಿದ್ದ ಹಲವು ಹಗರಣಗಳನ್ನ ಬಯಲಿಗೆ ಎಳೆದಿದ್ರು.
And the session will end there to meet again as per the requirement.
ಇವತ್ತು ನಮ್ಮ ದೇಶ ಹೆಮ್ಮೆ ಪಡುವಂಥ, ನಮ್ಮ ದೇಶದ ಹೆಮ್ಮೆ, ಜನರು ಹೆಮ್ಮೆ ಪಡುವಂಥ ಅನೇಕ ವಿಚಾರಗಳು ನಮ್ಮ ಕಣ್ಮುಂದೆ ಬರುತ್ತೆ. ಅದರಲ್ಲಿ ನಾವು ಒಂದು ವಿಚಾರದ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಸರ್ಜಿಕಲ್ ಸ್ಟ್ರೈಕ್. ಸರ್ಜಿಕಲ್ ಸ್ಟ್ರೈಕ್ ಆದಾಗ ಇಡೀ ಭಾರತ ವಿಶ್ವಮಟ್ಟದಲ್ಲಿ ಸದ್ದು ಮಾಡುತ್ತೆ. ಉಗ್ರರನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳೋದಿಲ್ಲ ಅನ್ನೋ ಒಂದು ಸ್ಪಷ್ಟ ಸಂದೇಶವನ್ನು ಪಾಕಿಸ್ತಾನಕ್ಕೆ, ಪಾಕಿಸ್ತಾನದಲ್ಲಿರೋ ಉಗ್ರರಿಗೆ ಕೊಡುತ್ತೆ. ಬಟ್ ಇದ್ರ ಹಿಂದೆ ಒಂದು ಮಾಸ್ಟರ್ ಮೈಂಡ್ ಇರ್ತಾರೆ. ಇದ್ರ ಸರ್ಜಿಕಲ್ ಸ್ಟ್ರೈಕ್ ಮಾಡೋವಂಥ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಾಗ manohar parikkar ಅವರು ದೇಶದ ರಕ್ಷಣಾ ಮಂತ್ರಿಯಾಗಿರ್ತಾರೆ. ರಕ್ಷಣಾ ಮಂತ್ರಿಯಾಗಿ manohar parikkar ಅವರು ಸರ್ಜಿಕಲ್ ಸ್ಟ್ರೈಕ್ ಟೈಮಲ್ಲಿ ಏನೆಲ್ಲ ಮಾಡಿದ್ರು, ಯಾವ ಸಿಚುವೇಶನ್ ಅವ್ರ ಮನಸ್ಥಿತಿ ಇತ್ತು, ಯಾವ ಸಿಚುವೇಶನಲ್ಲಿ ಅವರು ವರ್ಕ್ನ ಅವರು ನಿಭಾಯಿಸಿದ್ರು ಅನ್ನೋದನ್ನ ಈ ಸುದ್ದಿ ನೋಡಿ.
ಉರಿ ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನೆಯು ಗಡಿ ನಿಯಂತ್ರಣ ರೇಖೆಯ ಆಚೆಗೆ ಸರ್ಜಿಕಲ್ ಸ್ಟ್ರೈಕ್ ನಡೆಸಿತ್ತು. ಉರಿ ಸೇನಾ ನೆಲೆಯ ಮೇಲೆ ಉಗ್ರರು ನಡೆಸಿದ್ದ ದಾಳಿಗೆ ಕೆರಳಿದ್ದ ಭಾರತೀಯರು ಉಗ್ರರ ವಿರುದ್ಧ ದಿಟ್ಟ ಕ್ರಮಕ್ಕೆ ಆಗ್ರಹಿಸಿದ್ದರು. ಸೂಕ್ತ ಪ್ರತ್ಯುತ್ತರವನ್ನ ನೀಡುವಂತೆ ಕೇಂದ್ರ ಸರ್ಕಾರದ ಮೇಲೆ ರಾಜಕೀಯ ಪಕ್ಷಗಳು ಸಹ ಒತ್ತಡವನ್ನ ಹೇರುತ್ತಿದ್ದವು. ಅಂತಹ ವೇಳೆಯಲ್ಲಿ ಕೇಂದ್ರ ಸರ್ಕಾರ ಕೈಗೊಂಡ ದಿಟ್ಟ ನಿರ್ಧಾರವೇ ಈ ಸರ್ಜಿಕಲ್ ಸ್ಟ್ರೈಕ್. ಈ ಸೀಮಿತ ದಾಳಿಯ ನಿರ್ಧಾರ ಅಷ್ಟು ಸುಲಭವಾಗಿರಲಿಲ್ಲ. ದೇಶದ ಗಡಿ ನಿಯಂತ್ರಣ ರೇಖೆಯನ್ನ ದಾಟಿ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿ ಅವುಗಳನ್ನ ಧ್ವಂಸಗೊಳಿಸಿ ಮತ್ತೆ ದೇಶಕ್ಕೆ ವಾಪಸ್ ಆಗಬೇಕೆಂದರೆ ಅದು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೂ ಕೇಂದ್ರದ ವಿರುದ್ಧ ಭಾರೀ ಟೀಕೆಗಳೇ ವ್ಯಕ್ತವಾಗುತ್ತಿದ್ದವು. ಇಂತಹ ಕಠಿಣ ನಿರ್ಧಾರವನ್ನ ಯಶಸ್ವಿಗೊಳಿಸಿದ ಕೀರ್ತಿ ಅಂದು ರಕ್ಷಣಾ ಸಚಿವರಾಗಿದ್ದ manohar parikkar ಅವರಿಗೆ ಸಲ್ಲಬೇಕು. ಸೆಪ್ಟೆಂಬರ್ 18, 2016ರಂದು ಭಾರೀ ಶಸ್ತ್ರಾಸ್ತ್ರಗಳನ್ನ ಹೊಂದಿದ್ದ ಜೈಷ್ ಎ ಮೊಹಮ್ಮದ್ ಸಂಘಟನೆಗೆ ಸೇರಿದ್ದ ನಾಲ್ವರು ಉಗ್ರರು ಭಾರತೀಯ ಸೇನಾ ನೆಲೆ ಮೇಲೆ ದಾಳಿಯನ್ನ ನಡೆಸಿದ್ರು. ಈ ವೇಳೆ 17 ಜನ ಸೈನಿಕರು ಹುತಾತ್ಮರಾಗಿದ್ರು. ಉಗ್ರರ ದಾಳಿ ಸಂಬಂಧ ಪ್ರಧಾನಿ ನರೇಂದ್ರ ಮೋದಿ ಅವರು ಉನ್ನತ ಮಟ್ಟದ ಸಭೆಯನ್ನ ನಡೆಸಿದ್ರು. ಗೃಹ ಸಚಿವ ರಾಜನಾಥ್ ಸಿಂಗ್, ರಕ್ಷಣಾ ಸಚಿವ manohar parikkar, ಹಣಕಾಸು ಸಚಿವ ಅರುಣ್ ಜೇಟ್ಲಿ, ರಾಷ್ಟ್ರೀಯ ಭದ್ರತೆ ಸಲಹೆಗಾರ ಅಜಿತ್ ದೋವಲ್, ಭೂಸೇನಾ ಮುಖ್ಯಸ್ಥ ಜನರಲ್ ದಲ್ಬೀರ್ ಸಿಂಗ್ ಸುಹಾಗ್ ಹಾಗೂ ಕೆಲವು ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ನಡೆಸಿ ಪ್ರತ್ಯುತ್ತರವನ್ನ ನೀಡುವುದಕ್ಕೆ ಸಜ್ಜಾಗಿದ್ದರು. ಭಯೋತ್ಪಾದಕರಿಗೆ ದಿಟ್ಟ ಉತ್ತರವನ್ನ ನೀಡಲು ಮುಂದಾದ ಸರ್ಕಾರ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಸೀಮಿತ ದಾಳಿಯನ್ನ ನಡೆಸಲು ತೀರ್ಮಾನವನ್ನ ಕೈಗೊಳ್ಳಲಾಯಿತು. ಈ ಕಾರ್ಯಾಚರಣೆಯ ಸಂಪೂರ್ಣ ಜವಾಬ್ದಾರಿಯನ್ನ ರಕ್ಷಣಾ ಸಚಿವರ ಹೆಗಲಿಗೆ ವಹಿಸಲಾಗಿತ್ತು. ಸದಾ ಸೇನಾ ಮುಖ್ಯಸ್ಥರ ಸಂಪರ್ಕದಲ್ಲಿ ಇದ್ದ manohar parikkar ಅವರು ಸೀಮಿತ ದಾಳಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಳ್ಳುತ್ತಿದ್ದರು. ಎಲ್ಲಿಯೂ ಒಂದು ಚೂರು ಮಾಹಿತಿಯನ್ನ ಬಿಟ್ಟುಕೊಡದಷ್ಟು ಗುಟ್ಟಾಗಿತ್ತು ಈ ದಾಳಿಯ ಪ್ಲಾನ್. ಅದರಂತೆ 2016ರ ಸೆಪ್ಟೆಂಬರ್ 29ರಂದು ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ನುಗ್ಗಿದ ಭಾರತೀಯ ಸೈನಿಕರು ಭರ್ಜರಿ ಸರ್ಜಿಕಲ್ ಸ್ಟ್ರೈಕ್ ಅನ್ನ ನಡೆಸಿ ಉಗ್ರರನ್ನ ಸದೆಬಡಿದ್ರು. ಈ ವೇಳೆ ರಕ್ಷಣಾ ಸಚಿವರು ನಿದ್ದೆ ಕೂಡ ಮಾಡಿರಲಿಲ್ಲ. ನಮ್ಮ ಸೈನಿಕರು ಸುರಕ್ಷಿತವಾಗಿ ತಾಯ್ನಾಡಿಗೆ ಬಂದ ನಂತರವಷ್ಟೇ ಅವರು ನಿಟ್ಟುಸಿರು ಬಿಟ್ಟಿದ್ದು. ಈ ಸರ್ಜಿಕಲ್ ಸ್ಟ್ರೈಕ್ನ ಯಶಸ್ಸಿನ ಫಲವೇನಿದ್ದರೂ ಭಾರತೀಯ ಸೇನೆಗೆ ಸಲ್ಲಬೇಕಿದೆ ಮತ್ತು ಸೀಮಿತ ದಾಳಿಯ ನಿರ್ಧಾರವನ್ನ ತೆಗೆದುಕೊಂಡ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಈ ಯಶಸ್ಸು ಸಲ್ಲಬೇಕು ಎಂದಿದ್ದರು ನಿಸ್ವಾರ್ಥಿ Manohar Parrikar.
There are battle casualties, there are people who are lost.
ಇಷ್ಟೆಲ್ಲ ಮಾಡಿದ ಮನೋಹರ್ ಪರಿಕ್ಕರ್ ಅವ್ರಿಗೆ ಒಂದು ಆಸೆ ಇರುತ್ತೆ. ಏನಪ್ಪ ಅಂದರೆ ಸೈನಿಕರಿಗೋಸ್ಕರ ಏನಾದರೂ ಮಾಡಬೇಕು. ಸೈನಿಕರಿಗೆ ತುಂಬ ಕಷ್ಟ ಇದೆ, ಹುತಾತ್ಮರಾದ ಫ್ಯಾಮಿಲಿಗೂ ತುಂಬ ಕಷ್ಟ ಇರುತ್ತೆ. ಯುದ್ಧದಲ್ಲಿ ಭಾಗವಹಿಸಿ ಅಥವಾ ಟೆರರಿಸ್ಟ್ ಅಟ್ಯಾಕ್ ಯಾವ ಸೈನಿಕರ ಮೇಲೆಲ್ಲ ಆಗುತ್ತಲ್ಲ, ಅವ್ರು ಕೆಲವೊಬ್ಬರು ಅಂಗವಿಕಲರಾಗ್ತಾರೆ. ಇವರಿಗೆಲ್ಲ ಏನಾದರೂ ಮಾಡಬೇಕು, ಭಾರತದ ಸೇನೆ ವಿಶ್ವಮಟ್ಟದಲ್ಲಿ ಹೆಸರು ಮಾಡಬೇಕು. ಸ್ವತಂತ್ರ ಬಂದಾಗಿಂದ ಇಲ್ಲಿವರೆಗೂ ಯಾವ ಸರ್ಕಾರನೂ ಯಾವ ರಕ್ಷಣಾ ಸಚಿವನೂ ಮಾಡದೇ ಇರುವಂಥ ಕೆಲಸನ ನಾನು ಮಾಡಬೇಕು ಅನ್ನೋ ಒಂದಷ್ಟು ಕನಸುಗಳು ಮನೋಹರ್ ಪರಿಕ್ಕರ್ ಅವರಿಗಿರುತ್ತೆ. ಯಾವೆಲ್ಲ ಕನಸುಗಳು ಆ ಥರದ್ದು ಮನೋಹರ್ ಪರಿಕ್ಕರ್ ಅವರಿಗೆ ಇತ್ತು, ಅದರಲ್ಲಿ ಎಷ್ಟು ಕೆಲಸಗಳನ್ನ ಅವರು ಮಾಡಿದ್ರು, ಇನ್ನೂ ಎಷ್ಟು ಕೆಲಸಗಳನ್ನ ಮುಂದೆ ಮಾಡಬೇಕು ಅಂತ ಬಿಟ್ಟು ಹೋಗಿದ್ದಾರೆ ಅಂತ ಗೊತ್ತಾಗಬೇಕು ಅಂದರೆ ಈ ಸ್ಟೋರಿ ನೋಡಿ.
ಮಾತೃಭೂಮಿಗಾಗಿ ಸೈನಿಕ ಮಾಡುವ ತ್ಯಾಗಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ವೈರಿಯನ್ನ ಹೊಡೆದುರುಳಿಸಿದಾಗ ಆಗುವ ಸಂತೋಷ, ಅದೇ ನಮ್ಮ ಸೈನಿಕರು ಹುತಾತ್ಮನಾದಾಗ ಆಗುವ ದುಃಖ ಅಷ್ಟಿಷ್ಟಲ್ಲ. ವಿಶ್ವದ ಶಕ್ತಿಶಾಲಿ ಸೇನೆಯ ಪಟ್ಟಿಯಲ್ಲಿ ನಮ್ಮ ದೇಶ ಮುಂಚೂಣಿಯಲ್ಲಿ ಬರಬೇಕು ಎನ್ನುವ ತವಕ ನನ್ನದು ಎನ್ನುವ ಮಾತನ್ನ ಮನೋಹರ್ ಪರಿಕ್ಕರ್ ಹಿಂದೊಮ್ಮೆ ಹೇಳಿದ್ದರು. ತಾವು ರಕ್ಷಣಾ ಸಚಿವರಾಗಿದ್ದ ವೇಳೆ ಸ್ವಾತಂತ್ರ್ಯ ನಂತರ ಭಾರತದ ಯಾವ ಸರ್ಕಾರವಾಗಲಿ ರಕ್ಷಣಾ ಇಲಾಖೆಯಾಗಲಿ ಕೈಗೆತ್ತಿಕೊಳ್ಳದ ಕೆಲಸವನ್ನ ತಾನು ಮಾಡಬೇಕು ಎನ್ನುವ ಆಶಯವನ್ನ ಪರಿಕ್ಕರ್ ಹೊಂದಿದ್ದರು. ಅದು ನನ್ನಿಂದ ಸಾಧ್ಯವಾಗಿಲ್ಲ ಎನ್ನುವ ನೋವಿನ ಮಾತನ್ನು ಸಹ ಪರಿಕ್ಕರ್ ಆಡಿದ್ರು. ಪರಿಕ್ಕರ್ ಕಂಡಿದ್ದ ಕನಸನ್ನ ಕೇಂದ್ರದಲ್ಲಿ ಮುಂಬರುವ ಸರ್ಕಾರ ಆದ್ಯತೆಗೆ ತೆಗೆದುಕೊಳ್ಳಲಿ. ವಿದೇಶದಲ್ಲಿ ಚಿಕಿತ್ಸೆಗೂ ಬಾಗದ ತನ್ನ ದೇಹದ ಪರಿಸ್ಥಿತಿಯ ನಡುವೆಯೂ ಪರಿಕ್ಕರ್ ಅವರು ಮೂಗಿಗೆ ಪೈಪ್ ಇಟ್ಟುಕೊಂಡು ಪ್ರಸಕ್ತ ಸಾಲಿನ ಆಯವ್ಯಯವನ್ನ ಮಂಡಿಸಿದರು. ನನ್ನ ಈಗಿನ ಪರಿಸ್ಥಿತಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಬಜೆಟ್ ಅನ್ನ ಮಂಡಿಸಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ, ಆದರೆ ಮತ್ತೆ ಬರುತ್ತೇನೆ, ಫುಲ್ ಜೋಶ್ನಿಂದ ಅಸೆಂಬ್ಲಿಗೆ ಬರುತ್ತೇನೆ ಎಂದು ಪರಿಕ್ಕರ್ ಹೇಳಿದರು. ಆದರೆ ವಿಧಿಯ ಆಟವೇ ಬೇರೆ ಇತ್ತು.
Delivering a detailed budget speech, but there is a josh that is too high, very high, and I am in hosh, fully in hosh.
November 2014ರಿಂದ March 2018ರ ಅವಧಿಯಲ್ಲಿ ದೇಶದ ಆಯಕಟ್ಟಿನ ರಕ್ಷಣಾ ಇಲಾಖೆಯ ಮುಖ್ಯಸ್ಥರಾಗಿ ಕೆಲಸವನ್ನ ನಿರ್ವಹಿಸಿದ್ದ ಮನೋಹರ್ ಪರಿಕ್ಕರ್ ಅವರು ತಮ್ಮ ಅವಧಿಯಲ್ಲಿ ಹಲವು ಸುಧಾರಣಾ ಯೋಜನೆಗಳನ್ನು ಕೈಗೊಂಡಿದ್ದರು. ಗೋವಾದ ಸಿಎಂ ಹುದ್ದೆಯನ್ನ ತ್ಯಜಿಸಲು ಒಲ್ಲದ ಮನಸ್ಸಿನಿಂದಲೇ ರಕ್ಷಣಾ ಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸಿಕೊಂಡಿದ್ದ ಪರಿಕ್ಕರ್ ಅವರು ಕರ್ತವ್ಯದ ವೇಳೆ ಅಂಗವಿಕಲರಾಗುವ ಸೈನಿಕರಿಗೆ ವಿಶೇಷ ಸವಲತ್ತನ್ನ ನೀಡಲು ಪ್ರಯತ್ನಿಸಿದರು. ಅದರಲ್ಲೂ ಪ್ರಮುಖವಾಗಿ ಗಡಿಯಲ್ಲಿ ಕೆಲಸ ಮಾಡುವ ಸೈನಿಕರು ಅಂಗವಿಕಲರಾದರೆ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಸ್ಪೆಷಲ್ ಕೋಟಾದ ಅಡಿ ಮಾಸಿಕ ಇಂತಿಷ್ಟು ವರಮಾನ ಬರುವ ಹಾಗೆ ಕ್ರಮ ತೆಗೆದುಕೊಳ್ಳಲು ನಿರ್ಧರಿಸಿದರು. ಪ್ರಮುಖವಾಗಿ ಸೈನಿಕರಿಗೆ ನೆರವಾಗುವಂತಹ ಹಲವು ಯೋಜನೆಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಆದರೆ ಅಂಗವಿಕಲರಾಗುವ ಸೈನಿಕರಿಗೆ ನನ್ನ ಯೋಚನೆಯಂತೆ ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡಲು ಆಗಲಿಲ್ಲ ಎನ್ನುವ ನೋವು ನನಗಿದೆ. ಒಟ್ಟಾರೆಯಾಗಿ ರಕ್ಷಣಾ ಸಚಿವನಾಗಿ ನಾನು ಏನು ಮಾಡಿದ್ದೆ ಎಂದು ಅವಲೋಕಿಸಿದರೆ ಮಾಡಿದ್ದು ಕಮ್ಮಿ, ಮಾಡಬೇಕಾಗಿರುವುದು ಇನ್ನೂ ಬೇಕಾದಷ್ಟು ಇದೆ ಎಂದು ಮನೋಹರ್ ಪರಿಕ್ಕರ್ ಅವರು ಹೇಳಿದ್ದನ್ನ ನಾವು ಇಲ್ಲಿ ಸ್ಮರಿಸಬಹುದು.
ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ, ಇಷ್ಟೆಲ್ಲ ದಿಟ್ಟ ನಿರ್ಧಾರ ತಗೋತಾರೆ, ದೇಶ, ಸೈನಿಕ ಈ ಥರ ವಿಚಾರಗಳು ಬಂದರೆ ಮನೋಹರ್ ಪರಿಕ್ಕರ್ ಅವರು ಡಿಸಿಷನ್ಸ್ನ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಬಟ್ ಇಷ್ಟೆಲ್ಲ ಮಾಡಿದ ಮನೋಹರ್ ಪರಿಕ್ಕರ್ ಅವ್ರಿಗೆ ಕ್ಯಾನ್ಸರ್ ಬರುತ್ತೆ. ಕ್ಯಾನ್ಸರ್ ಬಂದು ತುಂಬ ವರ್ಷಗಳ ಕಾಲ ಕ್ಯಾನ್ಸರ್ ಅವ್ರನ್ನ ಆಟ ಆಡಿಸೋದಕ್ಕೆ ಶುರು ಮಾಡುತ್ತೆ. ಆ ಕ್ಯಾನ್ಸರ್ ವಿರುದ್ಧ ಮನೋಹರ್ ಪರಿಕ್ಕರ್ ಅವರು ಹೋರಾಡ್ತಾರೆ. ಎಷ್ಟು ಹೋರಾಟ ನಡೆಸಿದ್ರು ಕೊನೆಗೂ ಅವರ ಹೋರಾಟ ಫಲಿಸಲ್ಲ. ಬಟ್ ಕ್ಯಾನ್ಸರ್ ಇದ್ರೂ, ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಪಡ್ಕೋತಾ ಇದ್ರೂ ಅವರು ಯಾವುದೇ ಕಾರಣಕ್ಕೂ ಗೋವಾದ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಿಲ್ಲ. ಹಾಸ್ಪಿಟ್ಲಿಂದ ಹೊರಗಡೆ ಬಂದ ಮೇಲೆ ಕೂಡ ಅವರು ಯಾವ ರೀತಿ ಕೆಲಸ ಮಾಡಿದ್ರು, ಅವರ ಉದ್ದೇಶ ಏನಿತ್ತು, ಅವರ ಇಂಟೆನ್ಷನ್ಸ್ನ ಯಾವ ರೀತಿ ಅವರ ಕೊಲೀಗ್ಸ್ಗಳ ಜೊತೆ ಹಂಚ್ಕೋತಾ ಇದ್ರು, ಎಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ ಈ ಸ್ಟೋರಿ ನೋಡಿ.
ಮೂಗಿಗೆ ನಳಿಗೆಯನ್ನ ಸಿಲುಕಿಸಿದ ಸ್ಥಿತಿಯಲ್ಲಿಯೇ ಓಡಾಡಿ ಕಚೇರಿ ಕೆಲಸವನ್ನ ಮಾಡುತ್ತಿದ್ದ ಗೋವಾ ಮುಖ್ಯಮಂತ್ರಿ ಮನೋಹರ್ ಪರಿಕ್ಕರ್ ಅವರಿಗೆ ಕೊನೆಯ ಉಸಿರು ಇರುವವರೆಗೂ ಸೇವೆಯನ್ನ ಸಲ್ಲಿಸುವ ಬಯಕೆ ಇತ್ತು. ಅವರ ಛಲ ಆ ಬಯಕೆಯನ್ನ ಈಡೇರಿಸಿತ್ತು. ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದಾಗಲೂ ಪರಿಕ್ಕರ್ ಅವರು ತಮ್ಮ ಕರ್ತವ್ಯ ಮನೋಭಾವದಿಂದ ಹಿಂದೆ ಸರಿದಿರಲಿಲ್ಲ. ಆಸ್ಪತ್ರೆಗೆ ಸೇರಿದಾಗ ಅವರ ರಾಜಕೀಯ ಭವಿಷ್ಯ ಇನ್ನೇನು ಮುಗಿದೇ ಹೋಯಿತು, ಅವರಿನ್ನು ರಾಜೀನಾಮೆ ನೀಡಿ ವಿಶ್ರಾಂತಿಯನ್ನ ಪಡೆಯುವುದು ಅನಿವಾರ್ಯ ಎಂಬ ಮಾತುಗಳು ಕೇಳಿಬಂದಿದ್ದವು. ಆದರೆ ಪರಿಕ್ಕರ್ ಈ ಹೇಳಿಕೆಗಳನ್ನ ಸುಳ್ಳಾಗಿಸಿದರು. ಆಸ್ಪತ್ರೆಯಿಂದ ಹೊರಬಂದವರು ಉಸಿರಾಟದ ಸಾಧನವನ್ನ ಹಿಡಿದುಕೊಂಡೇ ಮತ್ತೆ ಕಚೇರಿಯನ್ನ ಪ್ರವೇಶಿಸಿದರು. ಓಡಾಟ ಪರಿಶೀಲನೆಯ ಚಟುವಟಿಕೆಗಳಿಂದಲೂ ಅವರು ಹಿಂದೆ ಸರಿಯಲಿಲ್ಲ. ಈ ವರ್ಷದ ಜನವರಿಯಲ್ಲಿ ನನ್ನ ಕೊನೆಯ ಉಸಿರು ಇರುವವರೆಗೂ ಗೋವಾಕ್ಕೆ ಸೇವೆಯನ್ನ ಸಲ್ಲಿಸುತ್ತೇನೆ ಎಂದಿದ್ದರು ಮನೋಹರ್ ಪರಿಕ್ಕರ್. ಆ ಹೇಳಿಕೆಯನ್ನ ಅವರು ಸುಳ್ಳಾಗಿಸಲಿಲ್ಲ. ಅನಾರೋಗ್ಯದ ನಡುವೆಯೂ ದೇಹಕ್ಕೆ ಕೊಳವೆ ಮತ್ತು ಬ್ಯಾಗನ್ನ ಅಂಟಿಸಿಕೊಂಡಿದ್ದರೂ ಅವರು ಕೆಲಸ ಮಾಡುವುದನ್ನ ಮುಂದುವರೆಸಿದ್ರು. ಆದರೆ ಇತ್ತೀಚೆಗೆ ಆಸ್ಪತ್ರೆಗೆ ತೆರಳಿ ಅವರನ್ನ ನೋಡುವವರೆಗೂ ಅವರ ಕರ್ತವ್ಯ ಬದ್ಧತೆಯ ಸ್ವರೂಪ ಅರ್ಥವಾಗಿರಲಿಲ್ಲ ಎಂದು ಅವರ ಸಹೋದ್ಯೋಗಿಯೊಬ್ಬರು ಹೇಳಿಕೆಯನ್ನ ನೀಡಿದ್ದಾರೆ. ಮನೋಹರ್ ಪರಿಕ್ಕರ್ ಅವರ ಸಚಿವ ಸಂಪುಟದ ಸಹೋದ್ಯೋಗಿ ಸಚಿವ ವಿಶ್ವಜಿತ್ ರಾಣೆ ಅವರಿಗೆ ಆರೋಗ್ಯ ಮತ್ತು ಪೌಷ್ಟಿಕತೆಗೆ ಸಂಬಂಧಿಸಿದಂತೆ ಕಡತವೊಂದಕ್ಕೆ ಪರಿಕ್ಕರ್ ಅವರ ಸಹಿ ಬೇಕಿತ್ತು. ಆಗ ಮನೋಹರ್ ಪರಿಕ್ಕರ್ ಅವರು ಆಸ್ಪತ್ರೆಯ ಹಾಸಿಗೆ ಮೇಲಿದ್ದರು. ಬಾಗಿಲಿನಲ್ಲಿ ನಿಂತಿದ್ದ ವಿಶ್ವಜಿತ್ ರಾಣೆ ಅವರನ್ನ ಒಳಕರೆದರು. ವಿಶ್ವಜಿತ್ ರಾಣೆ ಅವರನ್ನ ಒಳಕರೆದ ಮನೋಹರ್ ಪರಿಕ್ಕರ್ ಅವರು ಅವರು ಕೊಂಡೊಯ್ದಿದ್ದ ಕಡತಕ್ಕೆ ಸಹಿ ಹಾಕಲು ಬಯಸಿರುವುದಾಗಿ ಹೇಳಿದ್ರಂತೆ. ಅವರು ಸಹಿ ಹಾಕಿದ ಕೊನೆಯ ಕಡತವದು ಎಂದು ಹೇಳುತ್ತಾರೆ ಅವರ ಸಹೋದ್ಯೋಗಿ ವಿಶ್ವಜಿತ್ ರಾಣೆ. ತನ್ನ ರಾಜಕೀಯ ಹಾದಿಯಲ್ಲಿ ಇಷ್ಟೆಲ್ಲ ಸಾಧನೆಯನ್ನ ಮಾಡಿದ್ದ ಮನೋಹರ್ ಪರಿಕ್ಕರ್ ಅವರಿಗೆ ಕೊನೆಯ ದಿನಗಳಲ್ಲೂ ಇದ್ದ ಉತ್ಸಾಹ ಎಂಥದ್ದು ಅನ್ನೋದನ್ನ ಈ ತುಣುಕು ನೋಡೋ ಮೂಲಕ ನೀವೇ ಅರಿತುಕೊಂಡರೆ ಚೆನ್ನಾಗಿರುತ್ತೆ.
How is the josh? How is the josh? So I will transfer my josh.
S, ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೆಲ್ಲ ಸಾಧನೆ, ಇಷ್ಟೆಲ್ಲ ಫ್ಯೂಚರಿಗೆ ಇಷ್ಟೆಲ್ಲ ಹಾದಿಯನ್ನು ಹಾಕೊಟ್ಟಿರೋ ಮನೋಹರ್ ಪರಿಕ್ಕರ್ ಅವರು ಬರೀ ನಮಗೆ ಮಾತ್ರ ಅಲ್ಲ, ಇನ್ ಫ್ಯೂಚರಲ್ಲಿ ಬರೋ ಎಲ್ಲ ರಾಜಕಾರಣಿಗಳಿಗೂ ಕೂಡ ಮಾದರಿ ಆಗಿರ್ತಾರೆ ಅನ್ನೋದರಲ್ಲಿ ತಪ್ಪೇನಿಲ್ಲ. ನಾನು ಆಗಲೇ ಹೇಳ್ದಂಗೆ ಮನೋಹರ್ ಪರಿಕ್ಕರ್ ಅವರು ಇವತ್ತು ದೈಹಿಕವಾಗಿ ನಮ್ಮನ್ನು ಬಿಟ್ಟೋಗಿದ್ದಾರೆ ಅಷ್ಟೇ, ಮಾನಸಿಕವಾಗಿ ಅವರು ಮಾಡಿದ ಕೆಲಸ, ಅವರು ನಡ್ಕೊಂಡ ರೀತಿ, ಅಷ್ಟು ಹುಷಾರಿಲ್ಲದೆ ಕ್ಯಾನ್ಸರ್ಗೆ ತುತ್ತಾಗಿದ್ದರೂ ಅವರಿಗೆ ಗೋವಾಗೋಸ್ಕರ ಏನಾದರೂ ಮಾಡಬೇಕು, ದೇಶಕ್ಕೋಸ್ಕರ ಏನಾದರೂ ಮಾಡಬೇಕು ಅನ್ನೋ ಒಂದು ಹಂಬಲ ಇತ್ತಲ್ಲ, ಆ ಹಂಬಲಕ್ಕೆ ನಂದೊಂದು ಸೆಲ್ಯೂಟ್ ಕೊಡ್ತಾ ಮನೋಹರ್ ಪರಿಕ್ಕರ್ ಅವ್ರನ್ನ ನಾವು ಇರೋವರೆಗೂ ನೆನೆಸ್ಕೋತೀವಿ ಅಂತ ಹೇಳ್ತಾ ನಾನು ಈ ಪ್ರೋಗ್ರಾಮ್ನ ಮುಗಿಸ್ಕೊಡ್ತಾ ಇದ್ದೀನಿ. ಜೈ ಹಿಂದ್.